ಹಾಯ್, ನನ್ನ ಎಲ್ಲ ಟೆಕ್ ಗುರುಗಳಿಗೂ ನಮಸ್ಕಾರ. ಸೊ ಇವತ್ತಿನ ನೋಡಿದ್ರೆ ಏನಪ್ಪ ತಿಳಿಸ್ಕೊಡ್ತೀನಿ ಅಂತಂದರೆ, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇರ್ತಕ್ಕಂಥ ನ್ಯೂಸ್ ಏನಪ್ಪ ಅಂತಂದರೆ, ಸೊ BSNL ಜೊತೆ ಸೊ ಟಾಟಾದವರು ಕೈ ಜೋಡಿಸಿದ್ದಾರೆ ಅಂತಂದರೆ ಕೊಲ್ಯಾಬ್ ಆಗಿದ್ದಾರೆ ಅಂತ. ಸೊ ನೆಟ್ವರ್ಕ್ ಪ್ರೊವೈಡರಲ್ಲಿ. ಸೊ ಏನಪ್ಪ ಇದು ನ್ಯೂಸ್ ಅಂತ ನಾನು ನೋಡಿದ್ರೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬರಿಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. 97% ಜನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ಗಳು ನೋಡ್ತಾ ಇದ್ದೀರಾ. ಸೊ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಏನಪ್ಪ ಇದು ಫುಲ್ ವಿಷಯ ಅಂತಂದರೆ, ಸೊ ಟಾಟಾ ಈಗ BSNL company ಏನಿತ್ತು, ಸೊ ಒಂದು ನೆಟ್ವರ್ಕ್ ಪ್ರೊವೈಡಿಂಗ್ ಕ್ಷೇತ್ರದಲ್ಲಿ ತಂದೆ ಆದ ಒಂದು ಹೆಸರು ಮಾಡಿತ್ತು. ಸೊ ಈಗ 2024 ಈ ಒಂದು ಸಿಚುವೇಷನಲ್ಲಿ ತಂದೆ ಆದ ನೆಟ್ವರ್ಕ್ ಪ್ರೊವೈಡಿಂಗ್ ಕ್ಷೇತ್ರದಲ್ಲಿ ಸ್ವಲ್ಪ ಹಿಂದುಳಿದಿದೆ ಅಂತಲೇ ಕೂಡ ಹೇಳ್ಬೋದು. ಸೊ ಗ್ರಾಮೀಣ ಭಾಗದಲ್ಲಿ ಹತ್ತತ್ರ BSNL ತಂದೆ ಆದ ಒಂದು ಕಸ್ಟಮರ್ಗಳನ್ನು ಒಳಗೊಂಡಿದೆ ಮತ್ತು ತಂದೆ ಆದ ನೆಟ್ವರ್ಕ್ ಪ್ರೊವೈಡಿಂಗ್ ಇದರಲ್ಲಿ ಕೂಡ ಒಳ್ಳೆ ಹೆಸರು ಮಾಡಿದೆ ಅಂತಲೇ ಕೂಡ ಹೇಳ್ಬೋದು. ಸೊ ಆ ಒಂದು BSNL so ಹಿಂದುಳಿತಾ ಇದ್ದಂಥ ಟೈಮ್ನಲ್ಲಿ ಸೊ ಟಾಟಾದವರು ಕೈ ಜೋಡಿಸಿದ್ದಾರೆ. ಹತ್ತತ್ರ ಇದು 15,000 ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್. ಸೊ ಏನಪ್ಪ ಇದು ಕೈ ಜೋಡಿಸಿದ್ದಾರೆ ಅಂತ ಅಂದರೆ, ಸೊ ಈಗ ಜಿಯೋ ಮತ್ತು ಏರ್ಟೆಲು ಈಗ ನೋಡಿರ್ಬೋದು ನೀವು, ಹತ್ತತ್ರ reachrge ಪ್ಲ್ಯಾನ್ ರೇಟ್ ಏನಿದೆ ಸೊ ಹತ್ತತ್ರ ಎಲ್ಲ ಜಾಸ್ತಿ ಮಾಡ್ತಾಯಿದ್ದಾರೆ. ಸೊ ಆ ಒಂದು ಉದ್ದೇಶ ಅಂತಲ್ಲ, ಅಂದರೆ BSNL so ಹಿಂದುಳಿತಾ ಇದ್ದಂಥ ಕಂಪ್ನಿ ಜೊತೆ ಕೈ ಜೋಡಿಸಿ ಸೊ ಅದರದ್ದೇ ಆದಂಥ ಒಂದು ಮೇಲ್ಗೈನ ಸಾಧಿಸಿಗೋಸ್ಕರ ಟಾಟಾದವರು ಕೈ ಜೋಡಿಸಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಸೊ ಏನಪ್ಪ ಇದು ಫುಲ್ ವಿಷಯ ಅಂತಂದರೆ, ಸೊ 23ರಲ್ಲಿ BSNL 68.5 lakh ಜನ ಒಂದು ಕಸ್ಟಮರನ್ನು ಒಳಗೊಂಡಿತ್ತು. ಸೊ ಒಂದು BSNL users. So ಇವಾಗ ಏನು ಮಾಡಿದಾರಪ್ಪ ಅಂತಂದರೆ, ಸೊ ಈ ಒಂದು ನ್ಯೂಸ್ ಹೊರಗಡೆ ಬಂದಾದ್ಮೇಲೆ ಅಂದರೆ BSNL ಮತ್ತು ಟಾಟಾದವರು ಸೊ ಕೊಲಾಬ್ ಆಗಿದ್ದಾರೆ ಅಂತ ಒಂದು ನ್ಯೂಸ್ ಹೊರಗಡೆ ಬಂದಮೇಲೆ ಹತ್ತತ್ರ 2ರಿಂದ 3 ಲಕ್ಷ ಜನ ನ್ಯೂಸ್ ಬಂದ ತಕ್ಷಣವೇ ಸೊ ಅಷ್ಟು ಜನ ತಂದೆ ಆದ ಸಿಮ್ಮಲ್ಲಿ ಏನಿರುತ್ತೆ, ಸೊ ಒಂದು ಸಿಮ್ಮು ನೆಟ್ವರ್ಕ್ ಪ್ರೊವೈಡಿಂಗ್ ಇರುತ್ತಲ್ಲ, ಸೊ ಅದು ಪೋರ್ಟ್ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಸುಮಾರು ಜನ ಪೋರ್ಟ್ ಆಗಿದ್ದಾರೆ ಬೇರೆ ಒಂದು ನೆಟ್ವರ್ಕಿಂಗ್ಗೆ. ಸೊ ಏನಕ್ಕಪ್ಪ ಅಂತಂದರೆ, ಸೊ ಟಾಟಾದಲ್ಲಿರ್ತಕ್ಕಂಥ ಒಂದಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಆಗಿರ್ಬೋದು, ಅದರಲ್ಲಿರ್ತಕ್ಕಂಥ ಒಂದು ಟೆಕ್ನಾಲಜಿ ಮತ್ತು ಕಸ್ಟಮರ್ ಕೇರು, ಸೊ ಅದೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಆ ಒಂದು ಉದ್ದೇಶದಿಂದ ಸುಮಾರು ಜನ ಟಾಟಾ ಕಂಪನಿ ಕೊಲ್ಯಾಬ್ ಆಗಿದೆ ಅಂತಲೇ ಸೊ ಒಂದು BSNL ಜೊತೆ ಸೊ ಸಿಮ್ಗೆ ಪೋರ್ಟ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಇದು ನ್ಯೂಸು ಫುಲ್ಲು. ಮತ್ತು ಈಗ ಟಾಟಾ ಕಂಪನಿ ಕೈ ಜೋಡಿಸಿದ್ಮೇಲೆ ಹತ್ತತ್ರ 10,000 ನೆಟ್ವರ್ಕ್ ಟವರ್ಗಳನ್ನು ಎಲ್ಲ ಕಡೆ ಆ್ಯಡ್ ಮಾಡಬೇಕು ಅಂತ ಪ್ಲ್ಯಾನಿಂಗಲ್ಲಿದ್ದಾರೆ. ಸೊ ಈಗ 10,000 ನೆಟ್ವರ್ಕ್ ಪ್ರೊವೈಡಿಂಗ್ ಟವರ್ನ ಆ್ಯಡ್ ಮಾಡ್ತೀನಿ ಅಂತ ನ್ಯೂಸ್ಗಳು ಹೊರಗೆ ಬಂದಿದೆ. ಮತ್ತು ಈ BSNL company so ಏನಕ್ಕಪ್ಪ ತಂದೆದಾರ ಕ್ಷೇತ್ರದಲ್ಲಿ ನೆಟ್ವರ್ಕ್ ಕ್ಷೇತ್ರದಲ್ಲಿ ಸೊ ಹಿಂದುಳಿತು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಒಂದು ಕಂಪ್ನಿ ಒಂದು ನೆಟ್ವರ್ಕ್ ಪ್ರೊವೈಡಿಂಗ್ ಕ್ಷೇತ್ರ ಬೆಳಿಬೇಕು ಅಂತಂದರೆ ತಂದೆ ಆದಂಥ ಒಂದು ಕಸ್ಟಮರ್ಗಳನ್ನ ಹೊಂದಿರಬೇಕು. ಸೊ BSNL ಕೂಡ ತಂದೆಯಾದ ಕಸ್ಟಮರನ್ನು ಒಳಗೊಂಡಿತ್ತು. ಆದರೆ ಅದು ತಪ್ಪು ಮಾಡಿದ್ದೇನಪ್ಪ ಅಂತಂದರೆ ಕಾಲ ಕಾಲಕ್ಕೆ ಸೊ ಅಪ್ಗ್ರೇಡ್ ಅನ್ನೋದು ಆಗ್ತಾನೆ ಇರಬೇಕು. ಸೊ ಬದಲಾವಣೆ ಜಗದ ನಿಯಮ ಅಂತ ಗೊತ್ತಿರ್ಬೋದು ನಿಮಗೆ. ಅದೇ ರೀತಿಯಾಗಿ ಅಪ್ಗ್ರೇಡ್ ಅನ್ನೋದು ಆಗ್ತಾ ಇರಬೇಕು. ಸೊ BSNL ಅದು ಅಪ್ಗ್ರೇಡ್ ಆಗಿಲ್ಲ. ಸೊ ಆ ಒಂದು ಉದ್ದೇಶದಿಂದ ಹಿಂದುಳಿತು ಅಂತಲೇ ಕೂಡ ಹೇಳ್ಬೋದು. ಏನಪ್ಪ ಅಂತ ಅಂದರೆ, ಸೊ ಈಗ 2G ಇತ್ತು. ಸೊ ಈ 2G network ಇದ್ದಾಗ ಈಗ ಹತ್ತತ್ರ ಬೇರೆ ಕಂಪನಿಗಳು ಸೊ 2G network ಅಥವಾ 3G network ಹೋದಾಗ, ಸೊ BSNL ಯಾವ ಒಂದು ಸ್ಟೇಜಲ್ಲಿತ್ತು ಅಂತಂದರೆ, ಸೊ ಒಂದು 2G network ಸ್ಟೇಜಲ್ಲಿತ್ತು. ಸೊ ಅದು 4G ನೆಟ್ವರ್ಕಿಂಗ್ಗೆ ಹೋದಾಗ, ಸೊ ಬೇರೆ ಬ್ರ್ಯಾಂಡ್ಗಳೆಲ್ಲ 4G networking providing ಮಾಡ್ತಾರೆ. ಸೊ ಜಿಯೋದರೆಲ್ಲ ಏನು ಅಂದರೆ BSNL company ಏನು ಮಾಡ್ತಿತ್ತಪ್ಪ ಅಂತಂದರೆ 3G ನೆಟ್ವರ್ಕ್ನ ಪ್ರೊವೈಡ್ ಮಾಡ್ತಿತ್ತು. ಸೊ ಈಗಲೂ ಕೂಡ BSNL so ಹತ್ತತ್ರ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಯೂಸರ್ಸ್ಗಳು ಇದ್ದಾರೆ ಮತ್ತು ನೆಟ್ವರ್ಕ್ ಪ್ರೊವೈಡಿಂಗ್ ಕೂಡ ಚೆನ್ನಾಗಿದೆ ಸೊ ಗ್ರಾಮೀಣ ಭಾಗದಲ್ಲಿ. ಆದರೆ ಡಾಟಾ ಅಂದರೆ ಇಂಟರ್ನೆಟ್ ಸಪ್ಲೈ ಸ್ವಲ್ಪ ಕಮ್ಮಿ ಇದೆ ಅಂತಲೂ ಕೂಡ ಹೇಳ್ಬೋದು. ನೆಕ್ಸ್ಟು ಈ ಒಂದು ಜಿಯೋ, ಏರ್ಟೆಲ್ ಮತ್ತು ಏನಿದೆ ಈ ಒಂದು ಬ್ರ್ಯಾಂಡ್ಸ್ಗಳು, ಸೊ ನೆಟ್ವರ್ಕ್ ಪ್ರೊವೈಡಿಂಗಲ್ಲೂ ಚೆನ್ನಾಗಿದೆ, ಇಂಟರ್ನೆಟ್ ಸ್ಪೀಡಲ್ಲೂ ಕೂಡ ಒಂದು ತಂದೆ ಆದ ಒಂದು ಸರ್ವಿಸ್ನ ಚೆನ್ನಾಗಿ ಕೊಡ್ತಾಯಿದ್ದಾರೆ ಅಂತ ಕೂಡ ಹೇಳ್ಬೋದು. ಆದರೆ BSNL ಸ್ವಲ್ಪ ಕಮ್ಮಿ ಅಂತಲೇ ಕೂಡ ಹೇಳ್ಬೋದು. ಸೊ ಇದು ರೀಸನ್ ಏನಪ್ಪ ಅಂತಂದರೆ, ಸೊ ತಂದೆ ಆದ ಈ ಒಂದು ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತಂದರೆ ನೆಟ್ವರ್ಕ್ ಕ್ಷೇತ್ರದಲ್ಲಿ ಸೊ ಒಂದಷ್ಟು ಕಸ್ಟಮರ್ ಕೇರ್ ಏನಿರುತ್ತೆ, ಸೊ ಈಗ ಜಿಯೋನೇ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಸೊ ತಂದೆ ಆದ ಈಗ ಏನಾದ್ರು ಎಮರ್ಜೆನ್ಸಿ ಏನೋ ಪ್ರಾಬ್ಲಮ್ ಆಯಿತು ಅಂತಂದರೆ, ಸೊ ಯಾವ ರೀತಿಯಾಗಿ ಕಸ್ಟಮರ್ ಕೇರ್ಗಳೆಲ್ಲ ರಿಪ್ಲೈ ಕೊಡ್ತಾರೋ, ಸೊ ಅದೇ ರೀತಿಯಾಗಿ BSNLಗೆ ಯಾವುದೇ ರೀತಿಯಾಗಿ ಕಸ್ಟಮರ್ ಕೇರ್ ಅಷ್ಟೊಂದು ಸರ್ವಿಸ್ ಇರಲಿಲ್ಲ. ಸೊ ಆ ಉದ್ದೇಶದಿಂದ ಕಸ್ಟಮರ್ಗಳೇ ಸ್ವಲ್ಪ ಡಿಸಪಾಯಿಂಟೆಡ್ ಆಗಿ, ಸೊ ಆ ಉದ್ದೇಶದಿಂದ ಸೊ BSNL ಯೂಸರ್ಸ್ಗಳು ಹತ್ತತ್ರ ಬರ್ತಾ ಬರ್ತಾ ಕಮ್ಮಿ ಆದರು ಮತ್ತು ಅಪ್ಗ್ರೇಡ್ ಅನ್ನೋದಾಗಿಲ್ಲ ಅವರು. ಸೊ ಆ ಉದ್ದೇಶದಿಂದನೂ ಕೂಡ BSNL users so ಎಷ್ಟು ಜನ ಇದ್ದರೆ ಸುಮಾರು ಜನ ಬೇರೆ ಕಡೆ ಪೋರ್ಟ್ ಆಗಿದ್ದಾರೆ, ಬೇರೆ ಬ್ರ್ಯಾಂಡ್ಗಳಿರ್ತಕ್ಕಂಥ ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಅದಕ್ಕೆ ಕನ್ವರ್ಷನ್ ಆಗಿದ್ದಾರೆ ಮತ್ತು ಅದೇ ಆದಂಥ ಒಂದು ಸರ್ವಿಸ್ನ ಯೂಸ್ ಮಾಡ್ತಾಯಿದ್ದಾರೆ. ಸೊ ಆ ಉದ್ದೇಶದಿಂದ ಒಂದು BSNL company ಹಿಂದುಳಿತು ಹೊರತು ಇನ್ನೇನು ಇಲ್ಲ. ಸೊ ತಂದೆ ಆದ ಕ್ಷೇತ್ರದಲ್ಲಿ ಅದು ಅಪ್ಗ್ರೇಡ್ ಆಗಬೇಕಾಯಿತು. ಸೊ ಎಕ್ಸಾಂಪಲ್ ಕೊಡಬೇಕು ಅಂದರೆ ನೋಕಿಯಾ ಕಂಪನಿ ಆಗಿರ್ಬೋದು. ಸೊ ಅದು ತಂದೆ ಆದ ಕ್ಷೇತ್ರದಲ್ಲಿ ಅದು ಅಪ್ಗ್ರೇಡ್ ಅನ್ನೋದು ಆಗ್ತಾ ಇದ್ದೀರಾ, ಇವಾಗಲೂ ಕೂಡ ಚೆನ್ನಾಗಿರೋದು. ಸೊ ಅವರು ಆವಾಗಲೇ ಅಪ್ಗ್ರೇಡ್ ಆಗಿದೆ, ಇವಾಗ ಅಪ್ಗ್ರೇಡ್ ಆಗಿ ಸೊ ಟಚ್ ಫೋನ್ಸ್ಗಳೆಲ್ಲ ಬಿಟ್ಟು ಸೊ ಇವಾಗ ಆಗಿ ಅಂದರೆ ಎಲ್ಲ ಆಗುತ್ತೆ. ಅದು ಮುಂಚೆ ಸಖತ್ ಕಾಂಪಿಟೇಷನ್ ಇದೆ, ಓಕೆನಾ. ಸೊ ನಿಮ್ಗೆ 2023ರಲ್ಲಿ 65.8 ಲಕ್ಷ ಜನ ಸೊ ಒಂದು BSNL ಕಸ್ಟಮರ್ಗಳಿದ್ರು. ಸೊ ಅಷ್ಟು ಜನ ಒಂದು ಸಿಮ್ಮನ್ನ ಯೂಸ್ ಮಾಡ್ತಿದ್ರು. ಸೊ ಇವಾಗಲೂ ಕೂಡ ಹತ್ತತ್ರ 8 ಲಕ್ಷ ಜನ ಯೂಸರ್ಸ್ಗಳಿದ್ದಾರೆ 2024-25 24ರಲ್ಲಿ. ಈ ಒಂದು ರೀಸೆಂಟಾಗಿ ಸೊ ಪೋರ್ಟ್ ಅಂದರೆ ಈ ಒಂದು ಕೊಲಾಬ್ ಆಗಿದ್ದಾರೆ ಅಂತ ಗೊತ್ತಾದ್ಮೇಲೆ ಸೊ ಟಾಟಾದವರು ಹತ್ತತ್ರ 1ರಿಂದ 2 ಲಕ್ಷ ಜನ ಸೊ ಪೋರ್ಟ್ ಆಗೋಗಿದ್ದಾರೆ. ಸೊ ಯಾವ ರೀತಿಯಪ್ಪ ಪೋರ್ಟ್ ಆಗೋದು ಅಂತಂದರೆ 1900 ಅಂತ. ಸೊ ಆ ಒಂದು ಏನು ನಂಬರ್ ಇರುತ್ತೆ ಆ ಒಂದು ನಂಬರ್ಗೆ ನಾವು ಒಂದು ಮೆಸೇಜ್ನ ಕಳಿಸ್ಬೇಕು. ಸೊ ನಿಮ್ಮದು ಪೋರ್ಟ್ ಅಂತ ಹಾಕಿ ಅಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಬೇಕು. ಸೊ ಆ ಒಂದು ಫೋನ್ ನಂಬರ್ ಹಾಕಾದ್ಮೇಲೆ ನಿಮಗೆ ಒಂದು OTP ಬರುತ್ತೆ. ಆ ಒಂದು OTPನ ಸೊ ಏನು ಮಾಡಬೇಕಪ್ಪ ಅಂತಾರೆ, ಸೊ ನೀವು ಯಾವ ಒಂದು ಏರ್ಟೆಲ್ ಆಗಿರ್ಬೋದು, ಜಿಯೋ ಆಗಿರ್ಬೋದು, ಯಾವ ರೀತಿಯಾಗಿ ಒಂದು ಪೋರ್ಟ್ ಆಗ್ತೀವಿ ಅಂದರೆ, ಪೋರ್ಟ್ ಅಂತಂದರೆ ಏನಿಲ್ಲ, ಸೊ ಈ ಒಂದು ನೆಟ್ವರ್ಕ್ ಪ್ರೊವೈಡರಿಂದ ಬೇರೆ ನೆಟ್ವರ್ಕ್ ಪ್ರೊವೈಡರ್ನ ಯೂಸ್ ಮಾಡುವಂಥದ್ದು. ಸೊ ಆ ಒಂದು ಯೂಸ್ ಮಾಡಬೇಕು ನೀವು ಬೇರೆ ಅಂದರೆ ಪೋರ್ಟ್ ಆಗಬೇಕು ಅಂತಂದರೆ, ಸೊ ನೀವೇನು ಮಾಡಬೇಕು ಅಂತಂದರೆ ನೀವು ಯಾವುದು ಒಂದು ನೆಟ್ವರ್ಕಿಂಗ್ಗೆ ಪೋರ್ಟ್ ಆಗಬೇಕು ಅಂದ್ಕೊಂಡಿದ್ದೀರಾ, ಸೊ ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಆ ಒಂದು ನೆಟ್ವರ್ಕಿಂಗ್ಗೆ ನೀವೇನಪ್ಪ ಮಾಡಬೇಕು ಅಂತಂದರೆ ಬೇಕು ಅಂದ್ಕೊಂಡಿರ್ತಾರೆ BSNLಇಂದ. ಸೊ ಏನಪ್ಪ ಅಂತ ಅಂದರೆ ಅಲ್ಲಿ OTP ಬಂದಿರುತ್ತೆ. ಆ ಒಂದು OTP 15 ದಿನ ವ್ಯಾಲಿಡಿಟಿ ಇರುತ್ತೆ. ಆ ಒಂದು OTPನ ಸೊ ಪೋರ್ಟ್ ಆಗಬೇಕು ಅಂತ ನೀವೇನಾದರೂ ಜಿಯೋ ಅಥವಾ ಜಿಯೋ ಕಸ್ಟಮರ್ ಕೇರು, ಸೊ ಅವ್ರ ಹತ್ರ ಹೋಗಿ ಅಥವಾ ಏಜೆಂಟು ಸೊ ಯಾರಿರ್ತಾರೆ ಅಲ್ಲೋಗಿ ನೀವು ಒಂದು OTP ಸಬ್ಮಿಟ್ನ ಮಾಡ್ತು ಅಂತಂದರೆ ಸೊ ಪೋರ್ಟಲ್ ಆಗುತ್ತೆ, ಅದೆಲ್ಲ ಫ್ರೀ ಇರುತ್ತೆ. ಸೊ ಈಗ ರೀಚಾರ್ಜು ಅದು ಇದು ಅಂತೆಲ್ಲ ಹೇಳ್ತಾರೆ, reachrge ಮಾಡಿಸ್ಬೇಕು 250 ರೂಪಾಯಿ ಸಿಮ್ಮು ಅಂತೆಲ್ಲ ಹೇಳ್ತಾರೆ. ಸೊ ಸಿಮ್ ಏನಿದೆ ಪೋರ್ಟ್ ಆಗೋದೆಲ್ಲ ಫ್ರೀ ಇರುತ್ತೆ. ಸೊ ಇದು ಫ್ಯಾಕ್ಟು. ಡೈಲಿ 1.5 GB data. So ಆ ಒಂದು ಪ್ಯಾಕ್ನ ಯೂಸ್ ಮಾಡ್ತೀನಿ ಅಂತಂದರೆ ಸೊ 28 ದಿನ ಬರುತ್ತೆ ಅದು. ಸೊ ಅದು ಜಿಯೋದು 299 ರೂಪಾಯಿ, 300 ರೂಪಾಯಿ ಆಗಿದೆ. ಏರ್ಟೆಲ್ ತಗೊಳ್ಬೋದು, ಡೈಲಿ 1 GB data. So ಅದು 28 ದಿನಗಳ ಟೈಮ್ ಇರುತ್ತೆ, ಅದು 300 ರೂಪಾಯಿ ಆಗಿದೆ. ಸೊ ವಡಾಫೋನು ಅಷ್ಟೇ 28 ದಿನ, ಸೊ 300 ರೂಪಾಯಿ ಆಗಿದೆ. ಆದರೆ ಏನು BSNL ಏನಿದೆ, ಸೊ ತಂದೆ ಆದ ಕ್ಷೇತ್ರದಲ್ಲಿ ಸೊ reachrge ಪ್ಲ್ಯಾನ್ ರೇಟ್ ಏನಿದೆ ಅದು ಕಮ್ಮಿ ಆಗಿದೆ. ಸೊ ಎಲ್ಲ ಕಸ್ಟಮರ್ ಕೂಡ ಅಫೋರ್ಡ್ ಕೂಡ ಮಾಡ್ಬೋದು. ಹತ್ತತ್ರ ಇದು ಏರ್ಟೆಲು ನಾನು reachrge ಮಾಡ್ಕೊಂಡೆ. ಸೊ ಏರ್ಟೆಲ್ reachrge ಮಾಡ್ಕೊಂಡಿದ್ದೆ ಹೆಂಗಪ್ಪ ಅಂದ್ರೆ 3300 ರೂಪಾಯಿ ಕೊಟ್ಟು ನಾನು reachrge ಮಾಡ್ಕೊಂಡಿದ್ದು, ಈಗ 4000 ಆಗಿದೆ ಅದು. Daily 2.5 GB data, unlimited calls, 100 SMS. So ಅದೇ ರೀತಿಯಾಗಿ BSNL ಕೂಡ ಬಿಟ್ಟಿದೆ. ಯಾವ ರೀತಿ ಅಂತಂದರೆ ಸೊ ಅನ್ಲಿಮಿಟೆಡ್ ಕಾಲ್ಸು, ಸೊ ಅದು ಇರುತ್ತೆ. ಅಂದರೆ ಅದು 5G networking so supporting ಆಗಿರಲ್ಲ BSNL. ಅದು ನಿಮಗೆ 1250 ರೂಪಾಯಿನೋ 300 ರೂಪಾಯಿನೋ ಇರುತ್ತೆ. ಸೊ ಈ ಒಂದು ಪ್ಲ್ಯಾನು ಇಷ್ಟು ಕಮ್ಮಿಗೆ ಬಿಟ್ಟಿದ್ದಾರೆ. ಸೊ BSNL recharging ಏನಪ್ಪ ಅಂತಂದರೆ ಜನಗಳಿಗೆಲ್ಲ ಕೈಗೆ ಎಟಕಬೇಕು ಆ ಒಂದು ರೀತಿಯಲ್ಲಿ ಸಿಗ್ತಾ ಇದೆ. ಆ ಒಂದು ಉದ್ದೇಶದಿಂದ ಸೊ ಬೇರೆ ಒಂದು ಬ್ರ್ಯಾಂಡ್ಗಳು ನೋಡ್ಬೋದು ನೀವು. ಆ ಒಂದು ಬ್ರ್ಯಾಂಡ್ಗಳಿಗೆ ಹೋಲ್ಸ್ಕೊಂಡ್ರೆ BSNL recharge plan ಎಲ್ಲ ರೇಟ್ ಕಮ್ಮಿ ಇದೆ ಅಂತಲೇ ಕೂಡ ಹೇಳ್ಬೋದು. ಇವಾಗ ನನ್ನ ಪ್ರಕಾರ 2025ರಷ್ಟರಲ್ಲಿ ಸೊ ಈಗ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ಈಗ ಏರ್ಟೆಲ್ ಆಗಿರ್ಬೋದು, ಜಿಯೋ ಆಗಿರ್ಬೋದು, ಸೊ ಯಾವ ರೀತಿಯಾಗಿ ಒಂದು ಕಸ್ಟಮರ್ ಕೇರ್ ಆಫೀಸ್ಗಳೆಲ್ಲ ಏನು ಇಟ್ಟಿರ್ತಾರೆ ಆ ರೀತಿಯಾಗಿ 2025ರೊಳಗಡೆ ಜಿಯೋ ಅಂದರೆ BSNL ಅವರು ತಂದೆ ಆದ ನೆಟ್ವರ್ಕ್ ಪ್ರೊವೈಡಿಂಗ್ ಕ್ಷೇತ್ರದಲ್ಲಿ 5G ಹತ್ತತ್ರ ಬರ್ತಾರೆ. ಇವಾಗ ಹತ್ತತ್ರ ಅವರು 4G networking so full ಕೊಡ್ತಾ ಇಲ್ಲ. ಸೊ ಅವರು 4G ಹಂತದಲ್ಲಿ ಹತ್ತತ್ರ ಹಂತದಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ಅವರು ಇನ್ನೂ ನೆಟ್ವರ್ಕಿಂಗ್ ಅಂದರೆ 4G networking ಫುಲ್ಲಾಗಿ ಪ್ರೊವೈಡ್ ಮಾಡ್ತಾ ಇಲ್ಲ. ಸೊ ಈ ಒಂದು ಕ್ಷೇತ್ರದಲ್ಲಿ ಮುಂದುವರಿತಾ ಹತ್ತತ್ರ ಈ ಒಂದು ವರ್ಷ ಎಂಡ್ ಆಫ್ the day ಇನ್ನೊಂದು 3-4 ಮಂತ್ಸ್ ಅಷ್ಟರಲ್ಲಿ ಏನಪ್ಪ ಮಾಡ್ತಾರೆ ಅಂತಂದರೆ 4G networking ಕಂಪ್ಲೀಟಾಗಿ ಎಲ್ಲ ಕಡೆ ಸಪ್ಲೈ ಆದರೆ ಸಿಗಬೇಕು, ಆ ಥರ ಮಾಡ್ತಾರೆ. ನೆಕ್ಸ್ಟು 2025 ಏನಪ್ಪ ಈ ಜನವರಿ ಅಥವಾ ಜೂನ್ ಆಗಿರ್ಬೋದು ಅಥವಾ ಮಾರ್ಚ್ ಆಗಿರ್ಬೋದು, ಆ ಒಂದು ತಿಂಗಳಷ್ಟರಲ್ಲಿ ಸೊ ಜಿಯೋ ಸೊ BSNL 5Gನ 100% network ಪ್ರೊವೈಡಿಂಗ್ನ ಸರ್ವಿಸ್ನ ಎಲ್ಲ ಕಡೆ ನೀಡ್ತಾರೆ ಅಂತ ಇದು ನಾನು ನಂಬಿದ್ದೀನಿ. ಒಂದಷ್ಟು ರೂಮರ್ಸ್ಗಳೆಲ್ಲ ಬಂದಿದೆ. ಸೊ ಏನಕ್ಕಪ್ಪ ನಾನು ನಂಬಿದ್ದೀನಿ ಅಂತಂದರೆ, ಸೊ ಟಾಟಾ ಕಂಪನಿ ತಂದೆ ಆದ ಟೆಕ್ನಾಲಜಿನ ಒಳಗೊಂಡಿದೆ. ಸೊ ಜನಗಳ ಹಿತದೃಷ್ಟಿ ಅಥವಾ ಒಂದು ಒಳ್ಳೆಗೋಸ್ಕರನೇ ಈ ಒಂದು ಕಂಪನಿ ಜನಗಳಿಗೋಸ್ಕರ ಈ ಒಂದು ಪ್ರಾಜೆಕ್ಟ್ಗೆ ಕೈಯಾಗಿರುವಂಥದ್ದು. ಅವ್ರು ಮಾಡೋ ಕೆಲಸ ಎಲ್ಲ ಕೂಡ ಒಳ್ಳೆ ಉದ್ದೇಶದಿಂದನೇ ಆಗಿರುತ್ತೆ ಅಂತ ಕೂಡ ನನ್ನ ಒಪಿನಿಯನು. ಸೊ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಾಮೆಂಟ್ ಮಾಡಿ. ಸೊ ಯಾರ್ಯಾರು ಜಿಯೋ ಏರ್ಟೆಲ್ ಸಿಮ್ಮು ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ BSNL, so ದಯವಿಟ್ಟು ಕಾಮೆಂಟ್ ಮಾಡಿ. ಎಷ್ಟು ಜನ ಪೋರ್ಟ್ ಆಗಿದ್ದೀರಾ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಇದಿಷ್ಟು ವಿಡಿಯೋ. ಜಿಯೋದವರು ಏರ್ಟೆಲವರು ನನ್ನ ಪ್ರಕಾರ ಅಂಬಾನಿ ಅವ್ರಿಗೆಲ್ಲ ಆಲ್ಮೋಸ್ಟು ಸ್ವಲ್ಪ ಭಯ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಾಮೆಂಟ್ ಮಾಡಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋ.